28 ಲೋಕಸಭಾ ಕ್ಷೇತ್ರದ ಬಗ್ಗೆ ಚರ್ಚೆ ಆಗಿದೆ. ಅಂತಿಮ ತೀರ್ಮಾನಗಳು ಇವತ್ತು ನಾಳೆಯಲ್ಲಿ ಅಮಿತ್ ಶಾ ಅವರು, ಪ್ರಧಾನಿಯವರು ಸೇರಿ ಮಾಡ್ತಾರೆ. ಇದುವರೆಗೂ ಯಾವುದೇ ಸ್ಪಷ್ಟತೆ ಇಲ್ಲ. ಆದಷ್ಟು ಬೇಗ ಇವತ್ತು ನಾಳೆಯಲ್ಲಿ ಸ್ಪಷ್ಟತೆ ಗೊತ್ತಾಗುತ್ತೆ. ಧನ್ಯವಾದ.
ಸರ್, ಅಂದ್ರೆ ಪ್ರತಾಪ್ ಸಿಂಹ ಆಗಿರ್ಬೋದು, ಈಶ್ವರಪ್ಪ ಮಗನಿಗೂ ಟಿಕೆಟ್ ಕೊಡ್ತಾ ಇಲ್ಲ ಅನ್ನೋ ವಿಚಾರಗಳು ಸಾಕಷ್ಟು ಚರ್ಚೆ ನಡೀತಿದೆ.
ಚರ್ಚೆ ಆಗ್ತಾ ಇದೆ. ಅದು ಎಲ್ಲಕ್ಕೂ ಪರಿಹಾರ ಹುಡುಕುವಂಥ ಪ್ರಯತ್ನ ಡೆಲ್ಲಿಯವರು ಮಾಡ್ತಾರೆ. ಆ ವಿಶ್ವಾಸ ನನಗಿದೆ.
ಸರ್, 15ಕ್ಕೆ ಮೋದಿ ಅವರು ಇಲ್ಲಿ ರಾಜ್ಯಕ್ಕೆ ಬರ್ತಾರೆ ಅಂತ ಸರ್, 15ಕ್ಕೆ.
ಹೌದು,
15ಕ್ಕೆ
ಎಲ್ಲಿಗೆ ಬರ್ತಾರೆ?
ಬರ್ತಾ ಇದ್ದಾರೆ.
ಎಲ್ಲಿಗೆ ಸರ್?
ಏನೆಲ್ಲ ಕಾರ್ಯಕ್ರಮಗಳಿದೆ ಸರ್?
ಎಲ್ಲೆಲ್ಲಿ ಟೂರ್ ಕಾರ್ಯಕ್ರಮ ಇದೆ ಸರ್ ಮೋದಿ ಅವರು?
ಮೂರು ಕಡೆ ಬರ್ತಾ ಇದ್ದಾರೆ, ಶಿವಮೊಗ್ಗಕ್ಕೂ ಬರ್ತಾ ಇದ್ದಾರೆ.
Thank you sir.
28 Lok Sabha ಕ್ಷೇತ್ರದ ಬಗ್ಗೆ ಚರ್ಚೆ ಆಗಿದೆ. ಅಂತಿಮ ತೀರ್ಮಾನಗಳು ಇವತ್ತು ನಾಳೆಯಲ್ಲಿ ಅಮಿತ್ ಶಾ ಅವರು, ಪ್ರಧಾನಿಯವರು ಸೇರಿ ಮಾಡ್ತಾರೆ. ಇದುವರೆಗೂ ಯಾವುದೇ ಸ್ಪಷ್ಟತೆ ಇಲ್ಲ. ಆದಷ್ಟು ಬೇಗ ಇವತ್ತು ನಾಳೆಯಲ್ಲಿ ಸ್ಪಷ್ಟತೆ ಗೊತ್ತಾಗುತ್ತೆ. ಧನ್ಯವಾದ.
Sir, ಅಂದ್ರೆ ಪ್ರತಾಪ್ ಸಿಂಹ ಆಗಿರ್ಬೋದು, ಈಶ್ವರಪ್ಪ ಮಗನಿಗೂ ಟಿಕೆಟ್ ಕೊಡ್ತಾ ಇಲ್ಲ ಅನ್ನೋ ವಿಚಾರಗಳು ಸಾಕಷ್ಟು ಚರ್ಚೆ ನಡೀತಿದೆ.
ಚರ್ಚೆ ಆಗ್ತಾ ಇದೆ. ಅದು ಎಲ್ಲಕ್ಕೂ ಪರಿಹಾರ ಹುಡುಕುವಂಥ ಪ್ರಯತ್ನ ಡೆಲ್ಲಿಯವರು ಮಾಡ್ತಾರೆ. ಆ ವಿಶ್ವಾಸ ನನಗಿದೆ.
ಸರ್, 15ಕ್ಕೆ ಮೋದಿ ಅವರು ಇಲ್ಲಿ ರಾಜ್ಯಕ್ಕೆ ಬರ್ತಾರೆ ಅಂತ ಸರ್, 15ಕ್ಕೆ.
ಹೌದು,
15ಕ್ಕೆ
ಎಲ್ಲಿಗೆ ಬರ್ತಾರೆ?
ಬರ್ತಾ ಇದ್ದಾರೆ.
ಎಲ್ಲಿಗೆ ಸರ್?
ಏನೆಲ್ಲ ಕಾರ್ಯಕ್ರಮಗಳಿದೆ ಸರ್?
ಎಲ್ಲೆಲ್ಲಿ ಟೂರ್ ಕಾರ್ಯಕ್ರಮ ಇದೆ ಸರ್ ಮೋದಿ ಅವರು?
ಮೂರು ಕಡೆ ಬರ್ತಾ ಇದ್ದಾರೆ, ಶಿವಮೊಗ್ಗಕ್ಕೂ ಬರ್ತಾ ಇದ್ದಾರೆ.
Thank you sir.